ತುಂಬ ಬೇಜಾರು
ಸರ್, ಅದು ಹಾನಗಲ್ ಮತ್ತೊಂದು ಪ್ರಕರಣ ಆಗಿದೆ, ಒಂದು ಹಿಂದೂ ಯುವತಿಯಿಂದ ಅದರ ನಂತರ ಮತ್ತಾಗಿದೆ.
ಸರ್. ಬೇಕಾದಷ್ಟಾಗಿದೆ, ಬರೀ ಹಾನಗಲ್ ಒಂದೇ ಅಲ್ಲ, ಹಾನಗಲ್ಲು ಮತ್ತೊಂದಾಗಿದೆ, ತುಂಬ ಇದೆ. ಎಲ್ಲವೂ ಗೃಹ ಮಂತ್ರಿಗಳಿಗೆ ಗೊತ್ತು. ಅದು ಎಲ್ಲರ ಬಗ್ಗೆ ಕೂಡ ಬಿಗಿಯಾದ ಕ್ರಮ ತಗೋಬೇಕು, ಇದು ನಮ್ಮ ಒತ್ತಾಯ.
ಸರ್, ಇವತ್ತಿಂದ ರಾಹುಲ್ ಗಾಂಧಿ ಭಾರತ್ ನ್ಯಾಯ ಯಾತ್ರೆ ಮಾಡ್ತಾರೆ.
ಮಾಡಲಿ ಪಾಪ, ಅವ್ರ ಪಕ್ಷದ ಕಾರ್ಯಕ್ರಮ ಅವ್ರು ಏನು ಬೇಕಾದ್ರೂ ಮಾಡಲಿ, ಏನು ತಪ್ಪಿಲ್ಲ. ಭಾರತ್ ಯಾತ್ರೆ ಮಾಡಬೇಕು ಅಂತ ಅಂದ್ಕೊಂಡು ರಾಹುಲ್ ಗಾಂಧಿ ಹೊರಟಾಗ ಅವ್ರ ಪಾರ್ಟಿ ಕೆಲಸ ಅವ್ರು ಮಾಡ್ತಾರೆ, ಅವ್ರು ಮಾಡಲಿ. ನಮ್ಮ ಪಾರ್ಟಿ ಕೆಲಸ ನಾವು ಮಾಡ್ಕೋತಿದ್ದೀವಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ಪಕ್ಷದವರು ಅವರವರು ಏನೇನು ನಾವು ಸಾಧನೆ ಮಾಡಿದ್ದೀವಿ ಅಂತ ಹೇಳೋದು, ಬೇರೆಯವ್ರು ಏನೇನು ತಪ್ಪು ಮಾಡಿರೋ ಅಂತ ವಿರೋಧ ಮಾಡೋದು, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೆ. ಇದಕ್ಕೆಲ್ಲ ರಾಹುಲ್ ಗಾಂಧಿ Bharath Jodo ಕಾರ್ಯಕ್ರಮ ಮಾಡ್ತಿರೋದು ಸಂತೋಷ, ಅವ್ರು ಮುಂದುವರಿಸಲಿ.
ಸರ್, ತಾವು ದೆಹಲಿ ಪ್ರವಾಸ ಮಾಡಿ ಸರ್, ಪ್ರಮುಖವಾಗಿ ಚರ್ಚೆ ಮಾಡಿ
ಹೌದು, ದೆಹಲಿಗೆ ಹೋಗಿದ್ದೆ ನಾನು. ಕರ್ನಾಟಕ ರಾಜ್ಯದಲ್ಲಿರೋಂಥ ರಾಜಕೀಯ ಪರಿಸ್ಥಿತಿಗಳ ಬಗ್ಗೆ ನಮ್ಮ ಕೇಂದ್ರದ ಗೃಹ ಮಂತ್ರಿಗಳಾದ ಮಾನ್ಯ ಅಮಿತ್ ಶಾರವ್ರಿಗೂ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಉಸ್ತುವಾರಿಗಳಾದ ಮಾನ್ಯ ಅರುಣ್ ಸಿಂಗ್ ಅವ್ರಿಗೂ ಕೂಡ ನಾನು ಎಲ್ಲ ಪ್ರಸ್ತಾಪ ಮಾಡಿ ಹೇಳಿಬಿಟ್ಟು ಬಂದಿದ್ದೇನೆ. ಅದೇ ರೀತಿ ರಾಜ್ಯದಲ್ಲಿರೋಂಥ ಸಣ್ಣ ಸಣ್ಣ ಗೊಂದಲಗಳು ಅದನ್ನು ಕೂಡ ದೊಡ್ಡ ಮಟ್ಟದಲ್ಲಿ ಮಾತ್ರ ಇದು, ಕೆಳಗಡೆ ಏನಿಲ್ಲೇ ಇಲ್ಲ ಅದು. ಅದು ಕೆಳಗಡೆ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಮೊನ್ನೆ ಅಸೆಂಬ್ಲಿ ಚುನಾವಣಾ ಸಂದರ್ಭದಲ್ಲಿ ಯಾರು ಕೆಲವರು ಟಿಕೆಟ್ ಸಿಕ್ಕಿಲ್ಲ, ಸಿಗದೇ ಇದ್ದವರು ಸಿಕ್ಕೋರು ವಿರುದ್ಧವಾಗಿ ಕೆಲಸ ಮಾಡಿದ್ದಾರೆ ಅನ್ನೋಂಥ ಮಾತು ಕೆಲವರು ಹೇಳ್ತಾ ಇದ್ದಾರೆ. ಆ ಭಿನ್ನಾಭಿಪ್ರಾಯಗಳನ್ನು ಹೋಗಲಾಡಿಸ್ಬೇಕು ಅನ್ನೋದು ಒಂದು. ಎರಡನೇದು, ಮೇಲ್ಮಟ್ಟದಲ್ಲಿ ಯತ್ನಾಳದಿರ್ಬೋದು, ಸೋಮಣ್ಣಂದಿರ್ಬೋದು, ಇಂಥವ್ರದ್ದು ಕೂಡ ಕರೆದು ಸರಿ ಮಾಡಬೇಕು ಅನ್ನೋಂಥ ಪ್ರಾರ್ಥನೆ ಕೂಡ ಅವ್ರಿಗೆ ನಾನು ಮಾಡ್ಕೊಂಬಂದಿದ್ದೀನಿ. ಮತ್ತು ನಾನು ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿದಾಗ ಅವತ್ತಿಂದನೂ ಹೇಳ್ಕೊಂಬಂದಿದ್ದೀನಿ, ನಾನು ಪಕ್ಷದ ಸಂಘಟನೆ ಕಾರ್ಯಕ್ರಮಗಳು ಪಕ್ಷದ ಸಂಘಟನೆ ನಾನು ಮಾಡ್ತೀನಿ, ನನಗದೊಂದು ಅವಕಾಶ ಮಾಡಿಕೊಡಿ ಅಂತ. ಇನ್ನೂ ನನಗೆ ಯಾವುದೇ ಪಕ್ಷದಲ್ಲಿ ಜವಾಬ್ದಾರಿ ಕೊಟ್ಟಿಲ್ಲ, ಪಕ್ಷದ ಜವಾಬ್ದಾರಿಯನ್ನು ಕೊಡಿ ಅನ್ನೋದನ್ನು ಮಾತನ್ನು ಕೂಡ ನಾನು ಅವರಿಗೆ ಮನವಿ ಮಾಡಿದ್ದೀನಿ.
ಸರ್.
ಮತ್ತು ಕಾಂತೇಶ್ ಅವ್ರಿಗೂ ಕೂಡ ನನಗೆ ಆಗ MLA ಸ್ಥಾನ ಕಂಟೆಸ್ಟ್ ಮಾಡೋಕ್ಕೆ ಅವಕಾಶ ಇಲ್ಲದೇ ಇರೋಂಥ ಸಂದರ್ಭದಲ್ಲಿ ನನ್ನ ಮಗನಿಗೆ ಮಾಡ್ತಿರೋ ಏನು ಅಂತ ಕೇಳಿದಾಗ ನಿಮ್ಮ ಸೊಸೆಗೆ ಮಾಡ್ತೀವಿ ಅಂತ ನಮ್ಮ ಅಮಿತ್ ಶಾ ಅವರು ಹೇಳಿದರು.
ಕಾಂತೇಶ್ವರ
ನಾನು ಮನೆ ಹೆಣ್ಮಕ್ಳ ರಾಜಕಾರಣ ಕಳಿಸಲ್ಲ ಅಂತ ಹೇಳಿದಾಗ ನಾನು ಇಲ್ಲಿ ನಾನು ಮಾತಾಡ್ತೀನಿ ನಿಮ್ಮ ಹತ್ರ ಅಂತ ಹೇಳಿದರು. ಇದನ್ನು ನಾನು ಈ ರೀತಿ ಎಲ್ಲ ಹೇಳಿದ್ರಿ. ಈಗ ಅವನಿಗೂ ಅವಕಾಶ ಇದೆ, ಅವನು ಓಡಾಡ್ತಾ ಇದ್ದಾನೆ. ಕೆಲವು ಹಿರಿಯರು ಅವನಿಗೆ ಹಾವೇರಿಯಲ್ಲಿ ಓಡಾಡುವಂತನೂ ಹೇಳಿದ್ದಾರೆ. ದಯವಿಟ್ಟು ಅವನಿಗೆ ಹಾವೇರಿಯಿಂದ ಅವಕಾಶ ಮಾಡಿಕೊಟ್ರೆ ನಾವೆಲ್ಲ ಸೇರಿ ಗೆಲ್ಲಿಸ್ತೀವಿ ಅನ್ನೋಂಥ ಮಾತನ್ನು ಹೇಳಿದ್ದೀನಿ. ಅವನಿಗೆ ಅಕಸ್ಮಾತ್ ಕೊಡೋಕ್ಕಾಗಲಿಲ್ಲ ಅಂದರೆ ನೀವು ಯಾರಿಗೆ ಕೊಟ್ಟರು ಅವ್ರು ಗೆಲ್ಲಿಸ್ತೀವಿ ಆ ಮಾತು ಹೇಳಿ ಬಂದಿದ್ದೀನಿ.
ಸರ್, ಟಿಕೆಟ್ ಸಿಗೋ ವಿಶ್ವಾಸ ಇದೆ ಸರ್ ಮಗನಿಗೆ
ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಸರ್? ಅಂದರೆ ಲೋಕಸಭಾ ಚುನಾವಣೆ ಇನ್ನೂ ಹತ್ರ ಇದೆ, ಸಂಘಟನೆ ಆಗ್ತಾ ಇದೆ, ಪಟ್ಟಿಗಳು ಕೂಡ.
ಆಗ್ತಾಯಿದೆ ಕೆಲಸಗಳು, ಇಡೀ 28 ಕ್ಷೇತ್ರದಲ್ಲೂ ಸಂಘಟನೆ ಕೆಲಸ ಚೆನ್ನಾಗಿ ಆಗ್ತಾಯಿದೆ. ಅದೇ ಆ ಥರದಲ್ಲಿ ಹಾವೇರಿಯಲ್ಲೂ ಕೂಡ ಚೆನ್ನಾಗಿ ಆಗ್ತಾದೆ.